ನಮಸ್ಕಾರ ವಿದ್ಯಾರ್ಥಿಗಳೇ, ಇದುವರೆಗೆ ನಾವು ನಾಟ್ಯಶಾಸ್ತ್ರದ ಕರ್ತೃವಾದಂತಹ ಭರತನ ಬಗ್ಗೆ, ಹಾಗೆ ಅಲಂಕಾರ ಸಿದ್ಧಾಂತದ ಪ್ರತಿಪಾದಕನಾದಂತಹ ಭಾಮಹ, ಗುಣ ಸಿದ್ಧಾಂತದ ಪ್ರತಿಪಾದಕನಾದಂತಹ ದಂಡಿ, ರೀತಿ ಸಿದ್ಧಾಂತದ ಪ್ರತಿಪಾದಕನಾದಂತಹ ವಾಮನ, ಧ್ವನಿ ಸಿದ್ಧಾಂತದ ಪ್ರತಿಪಾದಕನಾದಂತಹ ಆನಂದವರ್ಧನ, ಹಾಗೆ ಈ ಆನಂದವರ್ಧನನ ಧ್ವನ್ಯಾಲೋಕ ಕೃತಿಗೆ ಲೋಚನ ಅನ್ನುವಂತಹ ವ್ಯಾಖ್ಯಾನ ಗ್ರಂಥವನ್ನು ಬರೆದಂತಹ, ಹಾಗೆ ಭರತನ ನಾಟ್ಯಶಾಸ್ತ್ರಕ್ಕೆ ಅಭಿನವ ಭಾರತಿ ಅನ್ನುವಂತಹ ವ್ಯಾಖ್ಯಾನ ಗ್ರಂಥವನ್ನು ಬರೆದಂತಹ ಅಭಿನವ ಗುಪ್ತನ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿನಲ್ಲಿ ನಾವು ವಕ್ರೋಕ್ತಿ ಸಿದ್ಧಾಂತದ ಪ್ರತಿಪಾದಕನಾದಂತಹ ಕುಂತಕನ ಬಗ್ಗೆ ತಿಳ್ಕೊಳ್ಳೋಣ. ಈ ವಕ್ರೋಕ್ತಿ ಸಿದ್ಧಾಂತದ ಪ್ರತಿಪಾದಕನಾದಂತಹ ಕುಂತಕನ ಕಾಲ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಇಪ್ಪತ್ತೈದು, ಅಂದರೆ ಈ ನಡುವಿನ ಅವಧಿನಲ್ಲಿ ಅವನು ಇದ್ದ ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ. ಬಹುತೇಕ ಅಲಂಕಾರಿಕರ ಹಾಗೆ ಇವನು ಸಹ ಕಾಶ್ಮೀರದವನು. ಇವನು ಧ್ವನಿ ಸಿದ್ಧಾಂತದ ಪ್ರತಿಪಾದಕನಾದಂತಹ ಆನಂದವರ್ಧನ, ಹಾಗೆ ರಸ ಸಿದ್ಧಾಂತದ ಪ್ರತಿಪಾದಕನಾದಂತಹ ಅಭಿನವ ಗುಪ್ತ ಇವರ ನಂತರದಲ್ಲಿ ಬರ್ತಾನೆ. ಇವರ ನಂತರದಲ್ಲಿ ಬರುವಂಥವನು ಯಾರು? ಕುಂತಕ. ಇವ್ರ ನಂತರದಲ್ಲಿ ಇವನು ಬರೋದ್ರಿಂದ ಇವರು ಪ್ರತಿಪಾದಿಸಿದಂತಹ ರಸ ಮತ್ತು ಧ್ವನಿಗಳನ್ನ ಒಪ್ಕೊಂಡು ಆ ಒಂದು ಪ್ರಭಾವದ ಹಿನ್ನೆಲೆಯಲ್ಲಿ ತನ್ನ ಸಿದ್ಧಾಂತವನ್ನು ಪೂರ್ಣಗೊಳಿಸ್ತಾನೆ. ಹಾಗಾಗಿ ಇವನನ್ನು ಅಂತರ್ಭಾವವಾದಿ ಅಂತ ಹೇಳಿಬಿಟ್ಟು ಕರೀತಾರೆ. ಇವನ ಕೃತಿ ವಕ್ರೋಕ್ತಿ ಜೀವಿತ. ಇದು ಇವನ ಅಲಂಕಾರಿಕ ಗ್ರಂಥ, ಅಲಂಕಾರ ಗ್ರಂಥವಾಗಿದೆ. ವಕ್ರೋಕ್ತಿ ಜೀವಿತ ಅನ್ನೋದು ಇವನು ರಚನೆ ಮಾಡಿರುವಂತಹ ಅಲಂಕಾರ ಗ್ರಂಥ. ಇವಂದು ತುಂಬ ಮನೋಹರವಾದಂಥ ಶೈಲಿ, ಅಂದರೆ ತನ್ನ ಅಲಂಕಾರ ಗ್ರಂಥವನ್ನು ರಚನೆ ಮಾಡುವಲ್ಲಿ ಇವನ ಶೈಲಿ ತುಂಬ ಮನೋಹರವಾಗಿದೆ. ಈ ಒಂದು ಮೂಲ ಗ್ರಂಥವನ್ನು ಕಾರಿಕೆಗಳ ರೂಪದಲ್ಲಿ ಬರೆದು ಅದರ ಮೇಲೆ ತಾನೇ ವಿಸ್ತಾರವಾದಂತಹ ವೃತ್ತಿಯನ್ನು ರಸವತ್ತಾದಂತಹ ಗದ್ಯದಲ್ಲಿ ಬರೆದಿದ್ದಾನೆ. ರಸವತ್ತಾದಂತಹ ಗದ್ಯದಲ್ಲಿ ಬರೆದಿದ್ದಾನೆ. ಇಲ್ಲಿ ಕಾರಿಕೆ ಅಂದರೆ ನಾನು ನಿಮಗೆ ಹಿಂದಿನ ಕ್ಲಾಸಲ್ಲೇ ಹೇಳಿದ್ದೆ, ಏನು ಶಾಸ್ತ್ರ ವಿಚಾರವನ್ನು ವಿವರಿಸುವಂತಹ ಶ್ಲೋಕಕ್ಕೆ ಶ್ಲೋಕಕ್ಕೆ ಅಥವಾ ಸೂತ್ರಗಳಿಗೆ ಕಾರಿಕೆ ಅಂತ ಕರಿತೀವಿ. ಈ ಸೂತ್ರಗಳಿಗೆ ಆ ವಿವರಣೆಯನ್ನು ನೀಡುವಂತಹ ಗದ್ಯ ರೂಪದಲ್ಲಿ ನೀಡುವಂಥ ವಿವರಣೆಗೆ ವೃತ್ತಿ ಅಂತ ಹೇಳಿಬಿಟ್ಟು ಕರಿತೀವಿ. ಈ ಸೂತ್ರಗಳಿಗೆ ನೀಡುವಂಥ ವಿವರಣೆಯೇ ವೃತ್ತಿ, ಅದು ಗದ್ಯ ರೂಪದಲ್ಲಿರುವಂಥದ್ದು. ಇವನು ಕುಂತಕ ತನ್ನ ಗ್ರಂಥದಲ್ಲಿ ಮೂಲ ಗ್ರಂಥವನ್ನು ಕಾರಿಕೆಗಳ ರೂಪದಲ್ಲಿ ಬರೆದು ಅದರ ಮೇಲೆ ತಾನೇ ವಿಸ್ತಾರವಾದಂಥ ಆ ಸೂತ್ರಗಳಿಗೆ ತಾನೇ ಗದ್ಯದ ರೂಪದಲ್ಲಿ, ಅದು ರಸವತ್ತಾದ ಗದ್ಯದ ರೂಪದಲ್ಲಿ ವಿವರಣೆಯನ್ನು ನೀಡಿದ್ದಾನೆ. ಹಾಗೆ ತನ್ನ ಸಿದ್ಧಾಂತವನ್ನು ಮಂಡಿಸುವಂಥ ಸಂದರ್ಭದಲ್ಲಿ ಇವನು ಉದಾಹರಣೆಗಾಗಿ ಆರಿಸ್ಕೊಂಡಿರುವಂಥ ಪದ್ಯಗಳು ತನಗಿಂತ ಹಿಂದೆ ಇದ್ದಂತಹ ಪ್ರಾಚೀನ ಕಾವ್ಯ ನಾಟಕಗಳಿಂದ ಅವನ್ನ ಸಮಯೋಚಿತವಾಗಿ ಆರಿಸಿ ಕೊಟ್ಟಿರೋದಲ್ದಲೇ ಅದರಲ್ಲಿ ಕೆಲವೊಂದು ಪದ್ಯಗಳನ್ನ ಕುರಿತು ತುಂಬ ಹೃದಯವಾಗಿ ಸಾರಗ್ರಾಹವಾಗಿ ವಿಮರ್ಶೆಯನ್ನು ಸಹ ಮಾಡಿದ್ದಾನೆ. ಹಾಗಾಗಿ ಇವನು ಉತ್ತಮ ವಿಮರ್ಶಕನೂ ಸಹ ಹೌದು, ಉತ್ತಮ ವಿಮರ್ಶಕನೂ ಸಹ ಇವನು ಆಗಿದ್ದ. ಒಟ್ಟಾರೆಯಾಗಿ ಇವನಿಗೆ ಕಾವ್ಯದ ನಿಜವಾದ ಸವಿಯನ್ನು ಅರಿತುಕೊಂಡಿದ್ದ ಅಂತ ಒಂದು ಅಭಿಪ್ರಾಯ ಇದೆ. ಅಂದರೆ ಕಾವ್ಯದ ನಿಜವಾದ ಸವಿಯನ್ನು ಕುಂತಕ ಅರಿತುಕೊಂಡಿದ್ದ. ಹಾಗಾಗಿ ಮಹಿಮಾ ಭಟ್ಟ ಅನ್ನುವಂತಹ ಒಬ್ಬ ಅಲಂಕಾರಿಕ ಕುಂತಕನನ್ನು ಸರ್ಹೃದಯ ಮಾನಿ ಅನ್ನುವಂತಹ ಒಂದು ವಿಶೇಷಣವನ್ನು ಬಳಸಿ ಕರೆದಿದ್ದಾನೆ. ಸರ್ಹೃದಯ ಮಾನಿ ಅನ್ನುವಂತಹ ಒಂದು ವಿಶೇಷಣವನ್ನು ಯಾರಿಗೆ ಕೊಟ್ಟಿದ್ದಾನೆ? ಕುಂತಕನಿಗೆ ಮಹಿಮಾ ಭಟ್ಟ ಅನ್ನುವಂತಹ ಅಲಂಕಾರಿಕ ಕೊಟ್ಟಿದ್ದಾನೆ. ಇನ್ನು ಇವನು ತಾನು ತನ್ನ ಇವನ ವಕ್ರೋಕ್ತಿ ಜೀವಿತ ಗ್ರಂಥದಲ್ಲಿ ಪ್ರತಿಪಾದಿಸಿರುವಂಥ ಸಿದ್ಧಾಂತ ನಾನು ಮೊದಲೇ ಹೇಳಿರೋ ಹಾಗೆ ವಕ್ರೋಕ್ತಿ ಸಿದ್ಧಾಂತವನ್ನು ಪ್ರತಿಪಾದನೆಯನ್ನು ಮಾಡಿದ್ದಾನೆ. ಈ ವಕ್ರೋಕ್ತಿ ಅನ್ನುವಂತಹ ಪದ ಅಲಂಕಾರ ಸಿದ್ಧಾಂತದಲ್ಲಿ ಸಾಕಷ್ಟು ಪರಿಚಿತವಾಗಿದೆ. ಅಂದರೆ ವಕ್ರೋಕ್ತಿ ಅನ್ನೋದು ಕೊಂಕು ನುಡಿ ಅಥವಾ ವಿಶಿಷ್ಟವಾದಂತಹ ಒಂದು ಉಕ್ತಿ. ಈ ವಕ್ರೋಕ್ತಿ ಇಲ್ದಲೇ ಕಾ ಅಲಂಕಾರವಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಭಾಮಹ ಹೇಳಿದ್ದ. ಎಲ್ಲ ಅಲಂಕಾರದಲ್ಲೂ ಈ ವಕ್ರೋಕ್ತಿ ಇರಲೇಬೇಕು, ವಕ್ರೋಕ್ತಿ ಇಲ್ದಲೇ ಅಲಂಕಾರವಾಗಲಾರ್ದು ಅಂತ ಹೇಳಿಬಿಟ್ಟು ಭಾಮಹ ಹೇಳಿದ್ದ. ಹಾಗೆ ದಂಡಿನೂ ಸಹ ವಾಗ್ಮಯದಲ್ಲಿ ಎರಡು ಬಗೆ, ಒಂದು ಸ್ವಭಾವೋಕ್ತಿ ಮತ್ತೊಂದು ವಕ್ರೋಕ್ತಿ. ಭಾಮಹ ಈ ವಕ್ರೋಕ್ತಿ ಅನ್ನೋ ಪದವನ್ನು ಮುಂಚೆನೇ ಬಳಸಿದ್ದ. ಹಾಗೆ ದಂಡಿನೂ ಸಹ ಈ ಪದವನ್ನು ಬಳಸಿದ್ದ. ವಾಗ್ಮಯದಲ್ಲಿ ಎರಡು ಬಗೆ, ಒಂದು ಸ್ವಭಾವೋಕ್ತಿ ಮತ್ತೊಂದು ವಕ್ರೋಕ್ತಿ ಅಂತ ಹೇಳಿಬಿಟ್ಟು ದಂಡಿನೂ ಸಹ ಹೇಳಿದ್ದ. ಆದರೆ ಕುಂತಕ ಮಾತ್ರ ಇದಕ್ಕೆ ವಿಶಾಲವಾದಂತಹ ಅರ್ಥ ವ್ಯಾಪ್ತಿಯನ್ನು ಕೊಟ್ಟಿದ್ದಾನೆ. ಅವನ ಪ್ರಕಾರ ವಕ್ರೋಕ್ತಿಯೇ ಕಾವ್ಯದ ಜೀವಿತ ಅಥವಾ ವಕ್ರೋಕ್ತಿಯೇ ಕಾವ್ಯದ ಜೀವಾಳ. ನೋಡಿ, ಅವನ ಕೃತಿಯ ಹೆಸರೇ ಇದನ್ನು ಹೇಳ್ತಾ ಇದೆ. ಕೃತಿ ಹೆಸರೇನೋ ವಕ್ರೋಕ್ತಿ ಜೀವಿತ ಅಂತ ಹೇಳಿಬಿಟ್ಟು ಇದೇ ಆ ಹೆಸರೇ ವಕ್ರೋಕ್ತಿಯೇ ಕಾವ್ಯದ ಜೀವಾಳ ಅನ್ನೋದನ್ನು ಅಲ್ಲಿ ಸೂಚನೆಯನ್ನು ಮಾಡ್ತಾ ಇದೆ. ಅವನ ಪ್ರಕಾರ ಒಂದು ಕೃತಿಯು ಕಾವ್ಯತ್ವವನ್ನು ಅಥವಾ ಕಾವ್ಯತತ್ವವನ್ನು ಪಡ್ಕೋಬೇಕು ಅಂತಂದರೆ ಅದರಲ್ಲಿ ವರ್ಣ ವಿನ್ಯಾಸದಿಂದ ಹಿಡಿದು, ವರ್ಣ ಅಂದ್ರೇನು? ಅಕ್ಷರ, ಅದರಲ್ಲಿ ಬಳಸುವಂತಹ ಅಕ್ಷರದಿಂದ ಹಿಡಿದು ಆ ಪೂರ್ಣ ಪ್ರಬಂಧ ಅಂದರೆ ಪೂರ್ಣ ಕಾವ್ಯದಲ್ಲಿ ಎಲ್ಲ ಅಂಗಗಳಲ್ಲೂ ಈ ವಕ್ರೋಕ್ತಿ ಇರಲೇಬೇಕು. ಅಂದರೆ ಒಂದು ಕೃತಿಯು ಕಾವ್ಯತ್ವವನ್ನು ಪಡ್ಕೋಬೇಕು ಅಂತಂದರೆ ಅದರಲ್ಲಿ ವರ್ಣ ವಿನ್ಯಾಸದಿಂದ ಹಿಡಿದು, ವರ್ಣ ಅಂದರೆ ಒಬ್ಬ ಕವಿ ತನ್ನ ಕಾವ್ಯದಲ್ಲಿ ಬಳಸುವ ಅಕ್ಷರದಿಂದ ಹಿಡಿದು ಪೂರ್ಣ ಪ್ರಬಂಧದವರೆಗೆ, ಅಕ್ಷರದಿಂದ ಹಿಡಿದು ಪೂರ್ಣ ಪ್ರಬಂಧದವರೆಗೆ ಎಲ್ಲ ಅಂಶಗಳಲ್ಲೂ ಏನಿರಬೇಕು, ವಕ್ರೋಕ್ತಿ ಅನ್ನೋದು ಇರಲೇಬೇಕು. ಆಗ ಆಗ ಮಾತ್ರ ಆಗ ಮಾತ್ರ ವಕ್ರೋಕ್ತಿ ಅನ್ನೋದು ಇರಬೇಕು. ಆ ವಕ್ರ ವಕ್ರೋಕ್ತಿಯನ್ನು ತರೋದಕ್ಕೆ ಸಾಧ್ಯವಾಗೋದು ಕವಿಯ ಪ್ರತಿಭೆ. ಕವಿಯ ಪ್ರತಿಭೆಯಿಂದ ಮಾತ್ರ ಆ ವಕ್ರೋಕ್ತಿಯನ್ನು ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಪ್ರತಿಭೆಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾನೆ. ಈ ಕ ಈ ಒಂದು ಕವಿಯ ಪ್ರತಿಭೆಯನ್ನು ವಕ್ರ ಕವಿ ವ್ಯಾಪಾರ ಅಥವಾ ಕವಿ ವ್ಯಾಪಾರ ವಕ್ರತೆ ಅಥವಾ ಕವಿ ಕೌಶಲ ಅಂತ ಹೇಳ್ಬಿಟ್ಟು ಕರೀತಾರೆ. ವಕ್ರ ಕವಿ ವ್ಯಾಪಾರ ಅಥವಾ ಕವಿ ವ್ಯಾಪಾರ ವಕ್ರತೆ ಅಥವಾ ಕವಿ ಕೌಶಲ. ಒಂದು ಕೃತಿ ಕಾವ್ಯತ್ವವನ್ನು ಪಡ್ಕೋಬೇಕು ಅಂತಂದರೆ ವರ್ಣ ವಿನ್ಯಾಸದಿಂದ ಹಿಡಿದು ಪೂರ್ಣ ಪ್ರಬಂಧದವರೆಗೆ, ವರ್ಣ ಅಂದರೆ ಅಕ್ಷರಗಳ ವಿನ್ಯಾಸದಲ್ಲಿ ವಕ್ರೋಕ್ತಿನ ತರಬೇಕು. ಅಕ್ಷರಗಳ ವಿನ್ಯಾಸದಿಂದ ಹಿಡಿದು ವಾಕ್ಯಗಳಿಂದ ಹಿಡಿದು ಪೂರ್ಣ ಪ್ರಬಂಧದಲ್ಲಿ ವಕ್ರೋಕ್ತಿಯನ್ನು ತರಬೇಕು. ಈ ವಕ್ರೋಕ್ತಿಯನ್ನು ತರೋದಕ್ಕೆ ಅಥವಾ ಈ ವಕ್ರತ್ವಕ್ಕೆ ಆಧಾರವಾಗಿ ಇರುವಂಥದ್ದು ಯಾವುದು? ಕವಿಯ ಪ್ರತಿಭೆ. ಅದನ್ನೇ ನಾವು ನಾವು ಅಂದರೆ ಇಲ್ಲಿ ಅದನ್ನೇ ಕುಂತಕ ವಕ್ರ ಕವಿ ವ್ಯಾಪಾರ ಅಥವಾ ಕವಿ ವ್ಯಾಪಾರ ವಕ್ರತ್ವ ಅಥವಾ ಕವಿ ಕೌಶಲ ಅಂತ ಹೇಳಿಬಿಟ್ಟು ಕರೆದಿದ್ದಾನೆ. ಅವನ ಪ್ರಕಾರ ಶಬ್ದಾರ್ಥವು ಸಹಿತವು ವಕ್ರ ಕವಿ ವ್ಯಾಪಾರ ಶಾಲಿನಿ ಬಂದೇ ವ್ಯವಸ್ಥಿತವು ಕಾವ್ಯಂ ತದ್ವಿದಾಹ್ಲಾದ ಕಾರಿಣಿ. ಶಬ್ದಾರ್ಥ ಸಹಿತವು ವಕ್ರಕವಿ ವ್ಯಾಪಾರ ಶಾಲಿನಿ ಬಂದೇ ವ್ಯವಸ್ಥಿತವು ಕಾವ್ಯಂ ತದ್ವಿದಾಹ್ಲಾದ ಕಾರಿಣಿ. ಶಬ್ದಾರ್ಥ ಸಹಿತವಾದಂತಹ ಕಾವ್ಯವು ವಕ್ರಕವಿ ವ್ಯಾಪಾರದಿಂದ ಕೂಡಿರುವಂಥದ್ದು. ಅಂತಹ ಬಂಧದಲ್ಲಿ ವ್ಯವಸ್ಥೆಗೊಂಡಂತಹ ಒಂದು ಅದು ವ್ಯವಸ್ಥೆಗೊಂಡಂತಹ ಸಂದರ್ಭದಲ್ಲಿ ಅದು ಕಾವ್ಯ ಅಂತ ಅನಿಸ್ಕೊಳ್ಳುತ್ತೆ. ಅಂತಹ ಕಾವ್ಯವು ಬಲ್ಲವರಿಗೆ ಆಹ್ಲಾದವನ್ನು, ಆಹ್ಲಾದ ಅಂದರೆ ಸಂತೋಷ ಅಂತ ಹೇಳ್ಬಿಟ್ಟು ಹೇಳ್ಬೋದು, ಆಹ್ಲಾದವನ್ನು ಉಂಟು ಮಾಡುತ್ತೆ. ಶಬ್ದಾರ್ಥ ಸಹಿತವು ವಕ್ರಕವಿ ವ್ಯಾಪಾರ ಶಾಲಿನಿ ಬಂದೇ ವ್ಯವಸ್ಥಿತವು ಕಾವ್ಯಂ ತದ್ವಿದ ಆಹ್ಲಾದ ಕಾರಿಣಿ. ಅಂದರೆ ಕಾವ್ಯವು ಬಲ್ಲವರಿಗೆ ಆಹ್ಲಾದವನ್ನು, ಅದನ್ನು ಅರ್ಥ ಮಾಡ್ಕೊಳ್ಳಬಲ್ಲವರಿಗೆ ಆಹ್ಲಾದವನ್ನು, ಸಂತೋಷವನ್ನು ಉಂಟು ಮಾಡುವಂಥದ್ದು ಕಾವ್ಯ. ಅದು ವಕ್ರಕವಿ ವ್ಯಾಪಾರದಿಂದ ಕೂಡಿರುವಂಥದ್ದು. ಅಂತಹ ಬಂಧದಲ್ಲಿ ವ್ಯವಸ್ಥೆಗೊಂಡಂತಹ ಶಬ್ದಾರ್ಥಗಳು ಒಟ್ಟಾಗಿ ಸೇರಿ ಕಾವ್ಯ ಅಂತ ಅನಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಕುಂತಕನ ಅಭಿಪ್ರಾಯವಾಗಿದೆ.
ಇನ್ನು ಈ ವಕ್ರೋಕ್ತಿ ಸಿದ್ಧಾಂತದ ಬಗ್ಗೆ ಇನ್ನೂ ಹೆಚ್ಚಿನ ವಿವರಣೆಯನ್ನು ಮುಂದೆ ಅವನು ವಕ್ರೋಕ್ತಿ ಸಿದ್ಧಾಂತವನ್ನು ತಿಳ್ಕೊಬೇಕಾದ್ರೆ ನಾವು ನೋಡ್ತೀವಿ ಅಲ್ಲಿ. ಹಾಗೆ ಇದುವರೆಗೆ ಮಾರ್ಗದ ಬಗ್ಗೆ ತಿಳಿಯುವಂಥ ಸಂದರ್ಭದಲ್ಲಿ ಭೌಗೋಳಿಕ ವಿಭಜನೆಯನ್ನು ಮಾಡಿದರು. ಮಾರ್ಗ ಹಿಂದೆ ನೀವು ಯಾವುದು ವೈದರ್ಭಿ, ಗೌಡಿ ಅಥವಾ ಪಾಂಚಾಲಿ ಎನ್ನುವಂಥ ಮಾರ್ಗವನ್ನು ಯಾರ ಕಾಲದಲ್ಲಿ, ದಂಡಿ ಮತ್ತು ವಾಮನರ ಕಾಲದಲ್ಲಿ ಅವರು ಆ ಮಾರ್ಗಗಳನ್ನ ಹೇಳಿದರು, ರೀತಿ ಅಥವಾ ಮಾರ್ಗ ಅಂತ ಹೇಳ್ಬಿಟ್ಟು ಹೇಳಿದರು. ಅದನ್ನು ಭೌಗೋಳಿಕ ಅಂದರೆ ವೈದರ್ಭ ಅನ್ನುವಂತಹ ಪ್ರಾಂತ್ಯದಲ್ಲಿ ಆ ಒಂದು ಪ್ರಾಂತ್ಯದ ಸುತ್ತಮುತ್ತ ಇರುವಂಥವರು ಅನುಸರಿಸ್ತಿದ್ದಂಥ ಶೈಲಿಗೆ ವೈದರ್ಭ ಮಾರ್ಗ, ಅಥವಾ ಗೌಡ ಪ್ರಾಂತ್ಯದವರು ಬಳಸ್ತಿದ್ದಂತಹ ಒಂದು ರೀತಿಗೆ ಗೌಡ ಮಾರ್ಗ, ಅಥವಾ ಪಾಂಚಾಲ ಪ್ರದೇಶದ ಅವರು ಬಳಸಿದಂಥ ರೀತಿಗೆ ಪಾಂಚಾಲ ಮಾರ್ಗ ಅಂತ ಹೇಳಿಬಿಟ್ಟು ಕರಿತಾ ಇದ್ರು ಅಂತ ನಾವು ಹಿಂದೆ ತಿಳ್ಕೊಂಡಿದ್ವಿ. ಆದರೆ ಈ ಒಂದು ಭೌಗೋಳಿಕ ವಿಭಜನೆಯನ್ನು ಇವನು ಒಪ್ಕೊಳ್ಳಲ್ಲ. ಅದ್ರ ಬದಲಿಗೆ ಕಾವ್ಯ ಅನ್ನುವಂಥದ್ದು ಕವಿ ಮನೋಧರ್ಮಕ್ಕನುಗುಣವಾಗಿದೆ ಅಂತ ಮೊದಲ ಬಾರಿಗೆ ಇವನು ಹೇಳ್ತಾನೆ. ಅಂದರೆ ಅವನು ಯಾವ ಪ್ರದೇಶದಲ್ಲಾರು ಇರಲಿ, ಆದರೆ ಕಾವ್ಯ ಪ್ರತಿಯೊಬ್ಬ ಕವಿಗೂ ಅವನದೇ ಆದಂತಹ ಒಂದು ಮನೋಧರ್ಮ ಇರುತ್ತೆ. ಆ ಒಂದು ಕವಿ ಮನೋಧರ್ಮಕ್ಕೆ ಅನುಗುಣವಾಗಿ ಮಾರ್ಗಗಳಿವೆ ಅಂತ ಹೇಳಿಬಿಟ್ಟು ಹೆಸರನ್ನ ಕೊಟ್ಟಿರುವಂಥದ್ದು ಯಾರು? ಕುಂತಕ. ಕವಿ ಮನೋಧರ್ಮಕ್ಕೆ ಅನುಗುಣವಾಗಿ ಮಾರ್ಗಗಳನ್ನ ಹೆಸರಿಸಿ ವಿಶಿಷ್ಟವಾದ ಗುಣವಿನ್ಯಾಸದಿಂದ ಅವುಗಳ ಲಕ್ಷಣವನ್ನು ಇವನು ವಿವರಿಸ್ತಾನೆ. ಹೀಗೆ ಒಂದು ಕಡೆಯಲ್ಲಿ ಅಲಂಕಾರ ಸಿದ್ಧಾಂತ, ಇನ್ನೊಂದು ಕಡೆಯಲ್ಲಿ ರೀತಿ ಸಿದ್ಧಾಂತ, ಈ ಎರಡನ್ನ ಇವನ ವಕ್ರೋಕ್ತಿ ಸಿದ್ಧಾಂತ ಒಳಗೊಂಡು ಅದನ್ನು ಪೂರ್ಣಗೊಳಿಸುತ್ತೆ. ಇದಿಷ್ಟು ಕುಂತಕ ಹಾಗೆ ಅವನ ಕೃತಿ ವಕ್ರೋಕ್ತಿ ಜೀವಿತದ ಬಗ್ಗೆ. ಇನ್ನು ಮುನ್ ಇವನ ಬಗ್ಗೆ ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ನಾನು ಹಿಂದಿನ ಅಲಂಕಾರಿಕರ ಹಾಗೆ ಟಿಪ್ಪಣಿ ಕೇಳ್ತಾರೆ ಅಥವಾ ಒಂದು ವಾಕ್ಯದ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ವಿವರವಾಗಿ ವಕ್ರೋಕ್ತಿ ಸಿದ್ಧಾಂತವನ್ನು ತಿಳ್ಕೊಳ್ಳುವಂಥ ಸಂದರ್ಭದಲ್ಲಿ ತಿಳ್ಕೊಳ್ಳೋಣ.